ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಬರ್ರಿ ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಅಂತಂದು ನೋಡೋಣ. ಹಾಗೆ ಅಡುಗೆನ ಏನು ಮಾಡಾಕತ್ತೇನೆ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ.
ನೋಡ್ರಿ ಫ್ರೆಂಡ್ಸ, ಈಗ ರೊಟ್ಟಿ ಮಾಡಾಕಂತಂದು ಹಿಟ್ಟು ತೊಗೊಂಡೇನ್ರಿ. ಸೊ ಹಿಟ್ಟಂತ್ರ ಇವತ್ತು ಖಾಲಿ ಆತ್ರಿ ನೋಡ್ರಿ. ಈ ಕಡೆ ಜಿಗಟಿಗೆ ನೀರು ಇಟ್ಟೇನ್ರಿ. ಆಮೇಲೆ ಈ ಕಡೆ ಚೌಳಿಕಾಯಿ ಪಲ್ಯ
ರೆಡಿ ಆಗತ್ತೈತ್ರಿ. ಸೊ ಆಲ್ರೆಡಿ ರೆಡಿ ಆಗೈತ್ರಿ. ಒಂದು ಎರಡು ಶೀಟಾಗಿದ್ದು ಪಲ್ಯ ಆಗ್ಬಿಡ್ತೈತ್ರಿ. ನಾವು ಕುಕ್ಕರ್ನಾಗ ಇಟ್ರೆ ಇದು ರೆಡಿ ಆಗೈತ್ರಿ ಈಗ. ಆಮೇಲೆ ಟಮಾಟಿ ಸಾರು ಮಾಡೀನಿ, ಸೊ ಅನ್ನ ಮಾಡೀನಿ. ಇವತ್ತಿನ ರಾತ್ರಿ ಊಟಕ್ಕೆ ನೋಡ್ರಿ ರೊಟ್ಟಿ ಮಾಡ್ಬೇಕ್ರಿ. ನೀರು ನೋಡ್ರಿ. ಸೊ ಇದು ಪಲ್ಯ ರೆಡಿ ಆಗೈತ್ರಿ. ನಾ ಇದು ಬಂದ್ ಮಾಡ ಮಾಡ್ತೀನಿ ರೀ, ಕ್ಲೋಸ್ ಮಾಡಿ.
ಈ ಕಡೆ ನೋಡ್ರಪ್ಪ, ಇದು ಜಿಗಟ ಎಲ್ಲ ರೆಡಿ ಆಗೈತ್ರಿ. ನಾನು ಹಿಟ್ಟ ಕಲಸ್ಕೊಂತೀನಿ ರೀ. ಬಹುಶಃ ನಿಮಗೆ ನನ್ನ ಮುಖ ಕಾಣ ಕಾಣ್ಸಾಕತ್ತಿಲ್ಲ ಅನಿಸ್ತೈತ್ರಿ. ಯಾಕಂದ್ರೆ ಇದು ಒಂಚೂರು ಟ್ರೈಪಾಡ್ ಒಂದು ಇದು ಆಗೈತ್ರಿ, ಅದು ಏನು ಗೊತ್ತಾಗಲ್ದು. ಸೊ ಸ್ವಲ್ಪ ಐತಿ, ಒಂದು ಮೂರು ಆಗ್ಬೋದು, ಇಲ್ಲಿಕ್ರೆ ನಾಲ್ಕು ಆಗ್ಬೋದು ರೀ. ಅಷ್ಟ್ರಾಗ ನಾನು ರೊಟ್ಟಿನ ಮಾಡಾಕತ್ತೀನಿ ರೀ. ಸೊ ಇವತ್ತು ನಮ್ಮ ಮನ್ಯಾಗ ರೊಟ್ಟಿ ಊಟ ಐತಿ, ಬರ್ರಿ ಫ್ರೆಂಡ್ಸ ಎಲ್ಲಾರು. ಬಡ್ರ ಮನ್ಯಾಗ ರೊಟ್ಟಿ ಊಟ ಹೆಂಗಿರ್ತೈತೆ ಅನ್ನೋದು ಸೊ ಇವತ್ತಿನ ವಿಡಿಯೋದಾಗ ನೋಡ್ರಿ. ಹಂಗೆ ಇಷ್ಟ ಆದ್ರೆ ಸಪೋರ್ಟ್ ಕೂಡ ಮಾಡ್ರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟೇ ನನಗೆ ಭಾಳ ಅವಶ್ಯಕತೆ ಐತ್ರಿ. ಎಲ್ಲ ಸಾಮಾನು ಅದಾವ್ರಿ ಇಲ್ಲೇ, ಇಟ್ಕೊಳಕನು ಗಾವ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಅದು ಒಂಚೂರು ನನ್ನ ಮುಖ ಕಾಣ್ಸಾಕತ್ತಿಲ್ಲ ಅನಿಸ್ತೈತ್ರಿ. ಸೊ ಇರ್ಲಿ, ಈಗ ನೋಡ್ರಿ ಪಟಾಪಟ್ ಅಂತಂದು ಹಿಟ್ಟು ಕಲಿಸ್ತೇನೆ ನಾನು. ಹೆಂಗೆ ಕಲಿಸ್ತೇನೆ ಏನು ನೋಡ್ರಿ ಎಲ್ಲ. ಒಂದು ತಾಸ್ನ್ಯಾಗ ನೀವು ಬೇಕಾದಷ್ಟು ರೊಟ್ಟಿನ ಮಾಡ್ಕೋಬೋದ್ರಿ ಇದು. ಯಾಕಂದ್ರೆ ಲಟ್ಸೋದೊಂದು ಬಂದ್ಬಿಟ್ಟೈತಲ್ರಿ ಇದು, ಮೊದ್ಲೇ ನಂಗೆ ಬಡಿಯೋದಿಲ್ಲ ಏನಿಲ್ಲ. ಇದಿಷ್ಟು ಮತ್ತೆ ಎಲ್ಲಿ ಇಡ್ಲಿ ಅಂತಂದು ಅದನ್ನ ಮತ್ತೆ ಚೌಳಿಕಾಯಿ ಪಲ್ಯದ್ರಾಗ ಮಾಡ ತಿನ್ನಾಕ ಬರ್ತೈತೆ ಅಂತಂದು ಮಾಡಾಕ್ತೀನಿ ರೀ. ನಾವು ಸೇಮ್ ಚಪಾತಿ ಹಿಟ್ಟು ಹೆಂಗೆ ನಾದ್ಕೊಂತೀವಿ ಹಂಗೆ ನಾದ್ಕೋಬೇಕ್ರಿ ಇದ್ರ ಚಲೋ. ನಾವು ನಾವು ಎಷ್ಟು ಚಲೋ ನಾದ್ಕೊಂತೀವಿ ಅಷ್ಟು ಚಲೋ ನಮ್ಗೆ ರೊಟ್ಟಿ ಮಸ್ತಾಗಿ ರೆಡಿ ಆಕ್ಕವ್ರಿ. ತಿರ್ಗಾ ಮರ್ಗಾ ತಿರ್ಗಿಸಿ ಅದನ್ನ ನಾದ್ಕೊಂಡು ಮಾಡ್ಬೇಕು. ಆಮೇಲೆ ಇದು ಬರೋಬ್ಬರಿ ಅಂದ್ರೂ ಎರಡು ತಿಂಗಳಾತ್ರಿ ಇದು ಹಿಟ್ಟು ಹಾಕಿಸಿ ನಾನು, ಎರಡು ಎರಡೂವರೆ ತಿಂಗಳಾತ್ರಿ. ಒಟ್ಟ ಏನಾಗಿಲ್ರಿ, ಒಂಚೂರು ಲಡ್ಡು ಆಗೈತಿ ಅಷ್ಟೇ. ಲಡ್ಡು ಅಂದ್ರೂ ಅಷ್ಟೇನಿಲ್ರಿ, ಒಂಚೂರು ಹರಿತಾವು. ಈಗ ಮತ್ತೆ ನಾಳೆ ಹಾಕ್ಸ್ ಹಾಕಿಸ್ಬೇಕು ನೋಡ್ರಿ. ನಾಳೆ ಅಕ್ಕಿ ಹಸನ್ ಮಾಡ್ಬೇಕು, ಆಮೇಲೆ ಜೋಳ ಹಸನ್ ಮಾಡ್ಕೋಬೇಕು. ಭಾಳದವ್ರ ಕೆಲಸ ನಾಳೆ. ನಾಳೆ ಚಿಂತೆ ಇವತ್ತು.
ಅದೇನ ಅಂತಾರ ನೋಡ್ರಿ, ಮೈ ಮೇಲೆ ಕೆಲ್ಸ ಇದ್ರ ಮನುಷ್ಯಾಗ ನಾಳಿದ್ದು ಕೂಡ ಯೋಚನೆ ಮಾಡ್ತಾನಂತ್ರಿ. ಚಿಂತೆ ಇರ್ಲಾರ್ದವ ಆರಾಮ್ ಉಂಡು ಮಕ್ಕೋತಾನ್ರಿ. ಸೊ ನನ್ನ ಜೀವನ ಹೆಂಗೈತಂದ್ರೆ ಮತ್ತು ನಾಳಿದ್ದು ಯೋಚನೆ ಮಾಡ್ಕೋಬೇಕು ನಾನು. ಇವತ್ತ ಏನಪ್ಪ ನಾಳೆ ಹೆಂಗೆ ಏನು, ನಾಳಿಂದ ಇದ್ರಾಗ ನಾನು ಏನು ಮಾಡ್ಬೇಕು ಕೆಲಸನ, ಕೆಲ್ಸಕ್ಕೆ ಹೋಗಿ ಬಂದು ಏನೇನು ಕೆಲಸ ಮಾಡ್ಕೋಬೇಕು ಅಂತಂದು ವಿಚಾರ ಮಾಡೋ ಹಂಗಾಗೈತೆ ನನ್ನ ಜೀವನ. ಸೊ ಈ ಹಿಟ್ಟಂತ್ರ ಕಲಸ್ಕೊಂಡಾರೆ ಎಷ್ಟು ಆಕೈತಿ ಅಷ್ಟು ಮಾಡಿದ್ರಿ ರೊಟ್ಟಿ. ಮತ್ತು ಅಷ್ಟೈತಿ ಇಷ್ಟೈತಿ ಅಂತಂದು ಎಲ್ಲರೂ ಬಿಟ್ರೆ ಅವು ರೊಟ್ಟಿನೂ ಕಾಣಂಗಿಲ್ಲ ರೀ ನಾವು. ಅದೇ ಅಂದಿಲ್ಲ ಫ್ರೆಂಡ್ಸ್, ನೋಡ್ರಿ ಸೈಡ್ ಸ್ವಲ್ಪ ಸೀಳಂಗೆ ಸೀಳ್ದಂಗೆ ಹಾಕೋರಿ, ಆದರೂ ಅದ್ರಾಗ ಮಾಡ್ತೀನಿ ನೋಡ್ರಿ. ಲಡ್ಡು ಹಿಟ್ಟಿನಾಗ ಯಾವ ಥರ ರೊಟ್ಟಿ ಮಾಡ್ಬೇಕು ಅನ್ನೋದು. ಒಂಚೂರು ಮೇಲೆ ಸಾಕು, ನಾವು ಲಟ್ಟಿಸ್ಕೋಬೇಕ್ರಿ. ಯಾಕಂದ್ರೆ ಫಾಸ್ಟಾಗಿ ನಾವು ಲಟ್ಸಕ್ಕೆ ಹೋದ್ರೆ ಅದೇ ಈ ಥರ ಇರ್ತಾವ್ರಿ. ಒಂದೊಂದಂತರೂ ಲಡ್ಡು ಆತಂದ್ರೆ ಮಾಡಕ್ಕೆ ಬರಂಗಿಲ್ಲ ರೊಟ್ಟಿ. ಏನೋ ಈ ಥರ ಇಷ್ಟು ಮಾಡಾಕರ ಬರಾಕತ್ತೈತ್ರಿ. ಚಲೋದ್ಕಿಂತ ಅದ ಒಂಚೂರು ದಪ್ಪ ದಪ್ಪಕಿನ್ ಮಾಡ್ಕೊಂಡು ತಿಂದ್ರೆ ರೊಟ್ಟಿ ಹಾಕೋರಿ. ನೋಡ್ರಿ ಇಷ್ಟಂತ್ರ ನಾನು ಲಟ್ಸಿದೆ. ಈಗ ಇದನ್ನು ಹಾಕ್ಕೊಂತೀನಿ ರೀ. ಇದಕ್ಕೆ ಮ್ಯಾಲೆ ಒಂಚೂರು ಹಗರ್ಕ ನೀರು ಹಾಕ್ಕೋಬೇಕ್ರಿ, ಯಾಕಂದ್ರೆ ಲಡ್ಡು ಐತಲ್ರಿ ಹರಿದು ಬಿಡ್ತೈತ್ರಿ ರೊಟ್ಟಿ. ನಾವು ಮಾಡಿದ್ದು ವೇಸ್ಟ್. ಇದೊಂದು ರೊಟ್ಟಿ ಬೇಸಿ ಬರತ್ತಂದ್ರೆ ನಾನು ಇನ್ನೊಂದು ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ ರೀ. ಇಬ್ರಿದ್ರು ಎಷ್ಟು ಕೆಲಸ ಆಕ್ಕೈತ್ರಿ ಮನ್ಯಾಗ. ಮನ್ಯಾಗ ಮಕ್ಳು ಇಲ್ಲ ಅಂದ್ರೂ ಕೆಲಸನ ಭಾಳ ರೀ. ಅದು ಇದು ಬೇಕಾಬಿಟ್ಟಿ ಕೆಲಸನ ಭಾಳ ಇವು. ಈಗ ಒಬ್ಬೊಬ್ರು ಅಂತಾರ್ರಿ, ಅಯ್ಯೋ ನಿಂದೇನು ಬಿಡ ಇಬ್ರದಿರಿ ಆರಾಮ್ ಮಾಡ್ಕೋಬೋದು ಅಂತಾರ್ರಿ. ಸೊ ಇಬ್ರಿದ್ರನ್ನ ಎಷ್ಟು ಕೆಲಸ ಮಾಡಿದ್ರು ಕಮ್ಮಿನ ಮನ್ಯಾಗ. ಹಂಗೆ ನಂಗೆ ಏನಪ್ಪ ಅಂದ್ರೆ ಸೊ ರೊಟ್ಟಿ ಮಾಡೋ ಮಾಡಕ್ಕೆ ಬ್ಯಾಸರ ರೀ. ಎದಕ್ಕೆ ಬ್ಯಾಸರಪ್ಪ ಅಂದ್ರೆ ಯಪ್ಪ ಅದೆಲ್ಲ ನಾದ್ಕೋಬೇಕು, ನೀರು ಬಿಸಿ ಕಾಯಿಸ್ಕೋಬೇಕು, ಎಲ್ಲ ಈ ಥರ ಬೇಜಾರು ರೀ. ಆಮೇಲೆ ನಿಂತ್ಕೊಂಡೆ ಮಾಡಕ್ಕೆ ಬೇಸರ ಮಾಡ್ಕೊಳಂಗಿಲ್ಲ ರೀ ರೊಟ್ಟಿ ಮಾಡಕ್ಕೆ ಮಾತ್ರ. ಎಷ್ಟು ಬೇಕು ಅಷ್ಟು ಅಷ್ಟು ಲಟ್ಟಿಸ್ಬಿಡ್ತೇನೆ ರೀ. ಬಡದಂತ್ರ ಆಗಂಗಿಲ್ಲ ರೀ. ಯಾಕಂದ್ರೆ ಮೊದಲಂತ್ರ ಏನಪ್ಪ ಮೊದಲು ಈಗ ಇದು ಗಂಡಂದ್ರೆ ಹೆಂಗೆ ಸಿಗ್ತಾರೆ ಏನ ಗಂಡ ಏನು ಬ ರೊಟ್ಟಿ ಕೈಲಿ ಬಡ್ಸೋನ್ ಸಿಗ್ತಾನ ಏನು ಲಟ್ಸ ಲಟ್ಸೋದು ಸಿಗ್ತಾನ ಏನಂತಂದು ಬಡಿದ ಕಲ್ ಕಲ್ತಿದ್ವಿ ರೀ ನಾವು. ಕೈಲೇ ಬಡಿಯೋದ್ರಿ ಏನ ಇದ್ರ. ಈಗ ಕೈ ಒಂದು ಚೂರು ಬಡ್ಯಾಕ ಹೋದ್ರೆ ಅಯ್ಯೋ ಕೈಯೇ ನುಂಗಿರ್ತಾವ್ರಿ ಒಂಥರ ಶೆಟ್ಬ್ಯಾನೆ ಬಂದಂಗೆ. ನೋಡ್ರಿ ಲಡ್ಡು ಹಿಟ್ನಾಗ ಯಾವ ಥರ ಉಬ್ಬಾಕತ್ತೈತಿ ರೊಟ್ಟಿ.
ಒಂಚೂರು ವೀಡಿಯೋದು ಹಿಡ ಮಟ ಅಂದ್ರೆ ಹೊತ್ತು ಬಿಡ್ತಾವ್ರಿ. ಒಂಚೂರು ವೀಡಿಯೋದು ಹಿಡ್ಯಾಕ ಅಂತಂದು ಹೋದೆ ನೋಡ್ರಿ, ರೊಟ್ಟಿ ಅಂತ ರೆಡಿ ಆಯ್ತು. ಸೊ ಅಂದ್ರೆ ಅದ್ರ ಸಂಬಂಧ ಈಗ ನೋಡಿದ್ರೆ ಗಂಡ ಎಂಥ ಸಿಗ್ತಾನ ಅಂತಂದು ಇದು ಮಾಡ್ಕೊಂಡಿರಿ. ಯಾಕೋ ಬಡಿ ಅಂತಂದು ಅನ್ನೋರು ಸಿಕ್ಕಿಲ್ರಿ. ಹಾಂ, ಇರಲಿ, ಲಟ್ಸೋ ಲಟ್ಸೋದೆಲ್ಲ ಯಾವ್ದ್ರ ಯಾಕಾಗಲಿ ರೊಟ್ಟಿ ಆದ್ರೆ ಸಾಕು ಅನ್ನೋರು ಸಿಕ್ಕಾರ್ರಿ. ಸೊ ಸಾಕು ಇಷ್ಟ ರೀ. ಯಾಕಂದ್ರೆ ಈಗ ಬಡ್ಯಾಕ ಹೋದ್ರೆ ಕೈ ಅಯ್ಯಯ್ಯ ಒಂಥರ ಇದಾಗ್ತೈತ್ರಿ. ಶಟಿಬಾನಿ ಅದ ಅಂತಿಲ್ರಿ, ಶಟಿಬಾನಿ ಬಂದಂಗೆ ಒಂಥರ ಕೈ ಶಟಿಬಾನಿ ಬಂದಂಗೆ ಆಗತ್ತವ್ರಿ. ಎಲ್ಲ ಮೊದಲಿತ್ರಿ, ಈಗ ಈಗ ಏನೇ ಇಲ್ರಿ. ನಮ್ಮ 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 ಮಕ್ಳಿಗಂತ್ರಿ ಎಂಥ ಎಂಥ ಸಿಕ್ಕಾರ ಸಿಕ್ತಾರ ಗೊತ್ತಿಲ್ರಿ. ಇನ್ನು ನಮ್ದು ಬಾಳೆ ಬಚ್ಚ ಐತ್ರಿ, ಏನೋ ಒಂಚೂರು ಇಷ್ಟ್ರ ಐತ್ರಿ. ಏನೋ ನಮ್ಮ ಕೈ ನಮ್ಮ ನಮ್ಮ ಕೈನ ನಮ್ಮ ಬಾಯಿ ಮನ್ಯಾಗ ಹಿಂಗ್ರಿ. ಇದೇ ನೋಡ್ರಿ, ಇಲ್ಲೇ ರೊಟ್ಟಿ ನೋಡ್ರಿ ಹೆಂಗೆ ಹರಿಯಾಗತ್ತವ. ಸ್ವಲ್ಪ ಜೋರು ನಾನು ಲಟ್ಸಕ್ಕೆ ಹೋದ್ರೆ ಈ ಥರ ಆಕ್ಕವ್ ನೋಡ್ರಿ. ಅದಕ್ಕೆ ಒಂಚೂರು ಸ್ಲೋ ಮೋಷನ್ದಾಗ ನಾವು ಲಟ್ಟಿಸ್ಬೇಕು ಅದನ್ನ. ಸೊ ನನಗಂತ್ರ ಸ್ಲೋ ಮೋಷನ್ದಾಗ ಲಟ್ಸಾಕಂತ್ರ ಬ್ಯಾಸರ. ಯಾಕಂದ್ರೆ ಎಷ್ಟು ತಂತಂದು ಕುಂದಿರ್ಬೇಕ್ರಿ ನಾವು. ಅಷ್ಟೇನ ದಪ್ಪ ಮಾಡಂಗಿಲ್ಲ ನಾನು ರೊಟ್ಟಿ ಮಾಡಿದ್ರು. ಯಾಕಂದ್ರೆ ನಮ್ಮ ರೊಟ್ಟಿ ಒಂಚೂರು ಖಡಕ್ ಬೇಕ್ರಿ. ಅದ್ರ ಸಂಬಂಧ ಅವು ಉಬ್ಬಿದ್ರು ನಾನು ಖಡಕ್ಕಾಗಿ ಒಂಚೂರು ಬೇಯಿಸ್ಕೊತೇನೆ ರೀ ರೊಟ್ಟಿ. ಮನ್ಯಾಗ ತಿನ್ನಂಗಿಲ್ಲ ರೀ. ನೋಡ್ರಿ, ಬಿಸಿ ರೊಟ್ಟಿ ರೆಡಿ ಆತು. ಈಗ ನೋಡ್ರಿ, ನಾ ಅಂದಿಲ್ರಿ ಒಂದು ಮೂರೇನ ನಾಲ್ಕು ಅಷ್ಟು ಆಗೋಷ್ಟು ರೊಟ್ಟಿ ಹಿಟ್ಟೈತ್ರಿ. ಸೊ ಅಷ್ಟ್ರಾಗ ನಮ್ದು ಜೀವನ ನಡೆಸ್ಬೇಕ್ರಿ. ನೋಡ್ರಿ, ಇನ್ನು ಕರೆಕ್ಟ್ ಅದು ಹಿಟ್ಟು ಲಾಸ್ಟ್ ಎಷ್ಟು ಉಳ್ದಿತ್ತು ಅಷ್ಟು. ಈಗ ಇದನ್ನ ಹೊಲಸಾಕೊಂತೇನೆ ರೀ. ಈಗ ಎಷ್ಟು ಬೇಸರ ಬಂದಿತ್ರಿ ಇದ ಇಷ್ಟು ಮಾಡಕ್ ಮಾಡಕ್ ನನಗೆ. ಇಡೀ ದಿನ ಇವು ಇವ್ ಮನ್ಯಾಗ ಇವತ್ತು ಇವರು ಇಲ್ಲ ಊರಿಗೆ ಹೋಗ್ಯಾರ. ಸೊ ಇದನ್ನ ರೊಟ್ಟಿ ಮಾಡಕ್ ಭಾಳ ಬೇಸರ ಆಗಿತ್ತು. ಹೆಂಗೆ ಮಾಡ್ಬೇಕಪ್ಪ ಅಂತಂದು ಬೇಸರ ಮಾಡ್ಕೊಂತ ನಿಮ್ಮ ಜೊತೆ ನಾನು ಮಾತಾಡ್ಕೊಂತನ ಮಾಡಿಬಿಟ್ಟೆ ರೀ.
ಮಾಡಕ್ಕೆ ಕುಂತ್ರ ಇದು ತಡ ಆಗಂಗಿಲ್ಲ, ಮಾಡಕ್ಕೆ ನಿಂದ್ರ ಮಟ್ಟ ಬೇಸರ. ಸೊ ನೋಡ್ರಿ ಫೈನಲ್ ಆಗಿ ನನ್ನ ನಂತರ ರೊಟ್ಟಿದಾತ್ರಿ. ಇದಿಷ್ಟ ಕಲಿಸ್ಬಿಟ್ನಂದ್ರೆ ಆತು ನೋಡ್ರಿ.
ಪಪ್ಸ್ ತಂದಾನ.
ಹೌದ್ರಿ? ಓಹೋ ನೋಡ್ರಿ ನನ್ನ ಗಂಡ ಇವತ್ತು ಏನು ತಂದಾರ, ಪಪ್ಸ್ ತಂದಾರತ್ರಿ. ಎಷ್ಟ ದಪ್ಪ ಇರಲಿ ಎಷ್ಟ ತೆಳ್ಳಗಿರ್ಲಿ ಬರೀ ಕಡಕ ಬೇಕ್ರಿ ನಮ್ಮ ಮನ್ಯಾಗ ರೊಟ್ಟಿ. ಈ ಕಡಕ್ ರೊಟ್ಟಿ ಸಂಬಂಧ ಎಲ್ಲಾರು ಅಂತಾರೆ, ಏನು ಉಬ್ಬಂಗೆ ಇಲ್ಲ ರೊಟ್ಟಿ, ಏನು ಉಬ್ಬಂಗೆ ಇಲ್ಲ ನಿಮ್ಮ ರೊಟ್ಟಿ, ಹೆಂಗೆ ಉಬ್ಬೇಕ್ರು? ತಳ್ಳಗಿದ್ರ ಹೆಂಗೆ ಉಬ್ಬೇಕು? ಎಲ್ಲಾರ ಒಂಚೂರು ದಪ್ಪ ಯಪ್ಪ ಯಪ್ಪ ಏನು ಸೌಂಡ್ ದಪ್ಪನು ಇದ್ರ ಒಂಚೂರು ಉಬ್ಬರ ಉಪ್ತಾವ್ರಿ ಉಬ್ತಾವ್ರಿ ರೊಟ್ಟಿನ. ನೋಡ್ರಿ ನಂದಂತೂ ಆತ್ರಿಪ್ಪ. ಈಗ ರೊಟ್ಟಿ ಮಾಡೋದು ಆತು, ಪಲ್ಯನ ಆತು, ಚೌಳಿಕಾಯಿ ಪಲ್ಯ, ಅನ್ನ ಸಾರು ಎಲ್ಲ ಆತು. ಈಗ ಇದೊಂದು ಸ್ವಲ್ಪ ತೊಳ್ಕೊಂಡು ಬಂದು ಇಟ್ಕೊಂಡ್ರೆ ಮುಗೀತು ನೋಡ್ರಿ ನನ್ನ ಕೆಲಸ, ಅಡುಗೆ ಮನೆಯದ ಕೆಲಸ ಮುಗೀತ್ರಿ. ಈಗ ಇದಿಷ್ಟ ಆತಂದ್ರೆ ಇದೊಂದು ಸ್ವಲ್ಪ ದಪ್ಪ ಆಗೈತ್ರಿ ಅಷ್ಟೆ, ಒಂದು ಮೀಡಿಯಮ್ ಮೀಡಿಯಮ್ ಇದ್ರಾಗ ದಪ್ಪ ಆಗೈತೆ ಅಷ್ಟೆ. ಒಂಚೂರು ಹಿಟ್ಟು ಅಲ್ಲಿ ಉಳ್ಸೋದಣ ಅಂತಂದು ಮತ್ತೆ ನಾನು ಹಂಗೆ ಇದು ಮಾಡಿಬಿಟ್ಟೆ, ಲಟ್ಟಿಸ್ಬಿಟ್ಟೆ. ನಾ ತಿಂತೇನಲ್ರಿ. ನೋಡ್ರಿ ಒಂಚೂರು ಜಾಸ್ತಿ ಇದು ಮಾಡಿದ್ರೆ, ದಪ್ಪ ಮಾಡಿದ್ರೆ ಈ ಥರ ಉಬ್ಬ ಬರ್ತಾವ್ರಿ ರೊಟ್ಟಿ. ನನಗೂ ಖಡಕ ಬೇಕ್ರಪ್ಪ, ಯಾಕಂದ್ರೆ ನಾನು ಮೆತ್ತನ ಒಟ್ಟ ತಿನ್ನಂಗಿಲ್ಲ ರೀ. ಯಾವಾಗಲೂ ಅದು ಮನ್ಯಾಗ ನಮ್ಮ ಸಣ್ಣಕ್ಕಿದ್ದಾಗಿಂದ ರೂಢಿ ರೀ. ಸೊ ಅದು ಖಡಕ್ ತಿಂದು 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 ಬೇಸರ ಆಗಂಗಿಲ್ಲ ರೀ ನಮ್ಗೆ. ಇದು ಕೈ ಯಾವಾಗಲೂ ರೂಢಿ ಆಗ್ಬಿಟ್ಟೈತೆ ರೀ ಖಡಕ್ ರೊಟ್ಟಿ ತಿಂದು ತಿಂದು. ಅದಕ್ಕೆ ನಾನು ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ, ಒಂದು ಸೈಡ್ ಇದನ್ನು ಇಟ್ಟು ಬಿಡ್ತೇನೆ ರೀ ಈ ಥರ. ಸೊ ಇಲ್ಲೇ ಖಡಕ್ ಆಗ್ಲಿರೋದು. ಸೊ ನೋಡ್ರಿ ಮಾತಾಡ್ ಮಾತಾಡ್ಕೊಂತ ನಮ್ಮ ಮನೆಯವರು ಬಂದರು.